ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಏನು ಟಾಪಿಕ್ ಅಂತಂದರೆ, ಇಲ್ಲಿ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆದರೆ ಇದು ಟಾಪಿಕ್ ಏನಂತಂದರೆ, ಒಂದು ದಿನಕ್ಕೆ ನಾವು 10 ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ ಅಂದರೆ ನಾನು ಆದರೆ ಯಾವ ರೀತಿ ಟೈಮನ್ನು ಸೇವ್ ಮಾಡ್ತೀನಿ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾವ ರೀತಿ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಆರಾಮಾಗಿ ನೀವು ಬಿಗಿನರ್ಸ್ ಆದ್ರೂ ಒಂದು 3ರಿಂದ 4 ಬ್ಲೌಸನ್ನಾದರೂ ಸ್ಟಿಚ್ ಮಾಡ್ಬೋದು. ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ಯಾವ ರೀತಿ ನಾನು ಒಂದು ದಿನಕ್ಕೆ ಮಿನಿಮಮ್ ಅಂದರೆ 10 ಬ್ಲೌಸು ಜಾಸ್ತಿನೇ ಸ್ಟಿಚ್ ಮಾಡ್ತೀನಿ, 10 ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ, ಯಾವ ರೀತಿ ನಾನು ಟೈಮನ್ನು ಸೇವ್ ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಮತ್ತು ಈ ವಿಡಿಯೋ ಒಂದು ವೇಳೆ ಇಷ್ಟ ಆದಲ್ಲಿ ನಿಮಗೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗಿದ್ರೆ ಯಾವ ರೀತಿ ನಾನು ಟೈಮನ್ನು ಸೇವ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ರೆ ವಿಡಿಯೋ ಶುರು ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ಇದು ಏನಿದ್ರಲ್ಲಿ ನಮಗೆ ಇದು ಟಿಪ್ಸ್ ಅಂತಂದರೆ, ಈಗ ಒಬ್ಬರೇ ಒಂದೇ ಬ್ಲೌಸ್ ಯಾರೂ ಕೊಡಲ್ಲ, ಯಾವತ್ತೂ ಅಪರೂಪ. ಒಂದು ಬ್ಲೌಸನ್ನು ಒಂದು ಕಸ್ಟಮರು ಒಂದೇ ಬ್ಲೌಸನ್ನು ತಂದುಕೊಡುವಂಥದ್ದು ಅಪರೂಪ. ಈ ರೀತಿ ಒಂದೇ ಅಳತೆದು 3, 4, 5, 10 ಆ ರೀತಿವರೆಗೆಲ್ಲ ಬರುತ್ತೆ. ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಈಗ ನೋಡಿ, ಡೈಲಿ ಯೂಸ್ಗೆ ಅಂತೇಳಿ 3 ಬ್ಲೌಸನ್ನು ಒಟ್ಟಿಗೆ ಕೊಟ್ಟಿದ್ದಾರೆ. ಒಬ್ಬರು ಒಂದು ಕೊಡೋದು ತುಂಬಾ ಅಪರೂಪ ಫ್ರೆಂಡ್ಸ್. ಆದ್ದರಿಂದ ನಾವು ಒಂದೇ ಅಳತೆ ಇದ್ದಾಗ ಯಾಕೆ ನಾವು ಒಂದೊಂದೇ ಕಟ್ ಮಾಡ್ಕೊಂಡು ಟೈಮ್ ವೇಸ್ಟನ್ನು ಮಾಡಬೇಕು? ನಾವು 3, 5ವರೆಗೂ ಹಾಕೊಂಡು ಒಂದೇ ಅಳತೆ ಇರೋದ್ರಿಂದ ಒಂದೇ ಸಮ ನಾವು ಕಟಿಂಗನ್ನು ಮಾಡ್ಕೋಬೋದು. ಅದನ್ನು ಯಾವ ರೀತಿ ಮಾಡ್ಕೊತೀನಿ ಅಂತ ಈಗ ತೋರಿಸ್ಕೊಡ್ತೀನಿ ಬನ್ನಿ. ಈ ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ, ನಿಮ್ಮ ಬಿಗಿನರ್ಸ್ ಆದರೂ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, 1, 2, 3, 3 ಒಂದೊಂದು ಮೀಟರ್ ಪೀಸು ಇದೆ ನಮಗೆ. ಫಸ್ಟು ನಾವು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಂಡ್ಬಿಡೋಣ. ವಿಡಿಯೋ ಲೆಂತಿ ಆದರೆ ನಾನು ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ, ಇದ್ರ ಕಂಟಿನ್ಯೂಯಸ್ ವೀಡಿಯೋದಲ್ಲಿ ಇರುತ್ತೆ, ಮಿಸ್ ಮಾಡ್ದಂತೆ ನೋಡಿ. ಈ ರೀತಿ ಒಂದೇ ಅಳತೆ ಬ್ಲೌಸ್ ಬಂದಾಗ ನಮಗೆ ಎಷ್ಟು ಬೆನಿಫಿಟ್ ಆಗುತ್ತೆ, ಟೈಮ್ ಸೇವ್ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇರುವಂಥದ್ದು ನೋಡಿ. ಈ ರೀತಿ ನೀಟಾಗಿ ಮಡಚಿ ಹಾಕೊಂಡ್ಬಿಡ್ಬೇಕು. ಹಾಕೊಂಡ್ಬಿಟ್ಟು ನಮಗೆ ಎಷ್ಟು ವಿಡ್ತು ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಮೂರನ್ನು ಈ ರೀತಿ ಫೋಲ್ಡನ್ನು ಮಾಡ್ಕೋಬೇಕು ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಈಗ ನೋಡಿದ್ರಲ್ಲ, ಇಲ್ಲಿ ನಮಗೆ ಇದು ರೆಡಿ 10 2 ಗೆರೆ ಇದೆ, 10 ಇಂಚು 2 ಗೆರೆ ಇದೆ ನಮಗೆ. ಇಲ್ಲಿ 12 ಇಂಚು 2 ಗೆರೆ, ಎಕ್ಸ್ಟ್ರಾ 2 ಪ್ಲಸ್ 2 ಇಂಚನ್ನು ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ನಮಗೆ ಬಾಡಿ ಪಾರ್ಟ್ಗೆ ಸಾಕಾಗತ್ತೆ ನೋಡಿ. ಉದ್ದನೂ ಬಂದು 15 ಇಂಚಿದೆ, ರೆಡಿ ಬಂದು ಇಲ್ಲಿ 17.5 ಇಂಚು ಇದೆ, ಸಾಕಾಗತ್ತೆ ನೋಡಿ, ಕರೆಕ್ಟಾಗಿದೆ. ಇಷ್ಟನ್ನು ಈಗ ಕಟ್ ಮಾಡ್ಕೊಂಬಿಡೋಣ ನೋಡಿ. ಒಂದೇ ಸತಿ ಆಗತ್ತೆ, ನೀವು ಯಾವುದೇ ಇದು ಮಾಡೋಂಗಿಲ್ಲ ನೋಡಿ, ಒಂದೇ ಸತಿ ಆಯಿತು. ಈಗ ಇದನ್ನು ಸೈಡಿಗೆ ತೆಗೆದಿಟ್ಬಿಟ್ಟು ಈ ರೀತಿ ಫುಲ್ಲು ಓಪನ್ ಮಾಡ್ಕೊಂಡು ಇದನ್ನು ಯಾವ ರೀತಿ ಮಡ್ಚ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ನೋಡಿ ಯಾವ ರೀತಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು ಅಂದರೆ, ಫಸ್ಟು ಒಂದು ಪೀಸನ್ನು ಈ ರೀತಿ ಹಾಸ್ಕೋಬೇಕು ಕರೆಕ್ಟಾಗಿ. ಪುನಃ ಇನ್ನು ಎಷ್ಟು ನೀವು ಎಷ್ಟು ಪೀಸನ್ನು ನೀವು ಒಂದೇ ಅಳತೆಗೆ ಕಟ್ ಮಾಡ್ತೀವಿ ಅಂತ ಇಟ್ಕೊತೀರೋ ಅದಷ್ಟನ್ನು ಒಂದರೊಳಗೆ ಒಂದು ಒಂದರೊಳಗೆ ಒಂದು ಈ ರೀತಿ ನೀಟಾಗಿ ಕರೆಕ್ಟಾಗಿ ಎಡ್ಜೆಲ್ಲ ನೀಟಾಗಿ ಬರೋ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡ್ಬಿಟ್ರೆ ಇನ್ನು ಕಟಿಂಗ್ ಏನು ಏರುಪೇರು ಆಗೋದಿಲ್ಲ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಈಗ ನೋಡಿ, ಒಂದ್ರ ಒಳಗೆ ಒಂದು ಒಂದ್ರ ಒಳಗೆ ಒಂದು, ಈಗ ನೋಡ್ಬೋದು ಇಲ್ಲಿ ಮೂರು ಪೀಸು ಒಂದರ ಒಳಗೆ ಒಂದು ಜೋಡಿಸಿಟ್ಕೊಂಡಿದ್ದೀನಿ. ಇಟ್ಕೊಂಡ ನಂತರ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ನೀಟಾಗಿ ಒಂದು ಸಮ ಬರಬೇಕು. ಈಗ ನೋಡಿ, ಎಲ್ಲೂ ಏರುಪೇರು ಬಂದಿಲ್ಲ. ಈ ರೀತಿ ಫಸ್ಟು ನೀವು ಪರ್ಫೆಕ್ಟಾಗಿ ಮಡ್ಚಿಟ್ಕೊಂಡ್ರಿ ಅಂದರೆ ಆರಾಮಾಗಿ ನೀವು ಟೈಮ್ ಸೇವ್ ಮಾಡ್ಬೋದು ಮತ್ತು ಪರ್ಫೆಕ್ಟ್ ಕಟಿಂಗ್ ಬರುತ್ತೆ, ಯಾವುದೇ ತೊಂದರೆ ಇರಲ್ಲ. ನೋಡಿ, ಈಗ ನೋಡಿದ್ರಲ್ಲ, ಈಗ ಒಂದೇ ಸತಿಗೆ ಯಾವ ರೀತಿ ಕಟಿಂಗ್ ಆಗುತ್ತೆ ಅಂತ ಈಗ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈಗ ನೋಡಿ, ಈಗ ಈ ರೀತಿ ಮಾಡೋದ್ರಿಂದ ನಿಮಗೆ ಟೈಮು ಸೇವ್ ಆಗುತ್ತೆ, ಜೊತೆಗೆ ಜಾಸ್ತಿ ಬ್ಲೌಸ್ ಕಟಿಂಗ್ ಮಾಡ್ಬೋದು, ಜಾಸ್ತಿ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ಬೋದು, ಬೇಜಾರಾಗಲ್ಲ. ಒಂದೊಂದೇ ತಗೊಂಡು ಕಟ್ ಮಾಡೋದ್ರಿಂದ ಹೀಗಾಗತ್ತೆ. ನೋಡಿ, ಇದು 40 ಎದೆ ಸುತ್ತಳತೆಯ ಬ್ಲೌಸು. ಇವ್ರಿಗೆ ಶೋಲ್ಡರ್ ಡ್ರಾಪ್ ಆಗ್ತಿದೆಯಂತೆ, ಅದು ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ನೋಡಿ, ಇಲ್ಲಿ 5 ಇಂಚಿಗೆ ನಾನು ಹಾಫ್ ಇಂಚು ಕಡಿಮೆ ಮಾಡಿ 5 ಇಂಚಿಗೆ ತಗೋತೀನಿ. ಯಾಕೆಂದರೆ ಇದು ಶೋಲ್ಡರ್ ಡ್ರಾಪ್ ಆಗೋದ್ರಿಂದ. ಇಲ್ಲಿ ವಿಡ್ತ್ ಬಂದು 2 ಇಂಚು ಮಧ್ಯ. ಇಲ್ಲಿ ನೋಡಿ, ಇದು 2.75 ಇಂಚುವರೆಗೂ ನಮಗೆ ಪಟ್ಟಿ ಸಿಗತ್ತೆ, ಇದು ಸಾಕಾಗತ್ತೆ. ಇಲ್ಲಿಂದ ಬಂದರೆ ಇಲ್ಲಿ ಕೆಳಗಡೆ 6 ಇಂಚ್ಗೆ ನಾನು ಇದು ಮಾಡ್ಕೊತೀನಿ. ನೋಡಿ, ಇಲ್ಲಿ ನೋಡಿ, ಈ ರೀತಿ ಆಯಿತು. ಪುನಃ ಕೆಳಗಡೆ ಇಲ್ಲಿ ಬಂದರೆ ನಮಗೆ ಫ್ರಂಟ್ ನೆಕ್ ಬಂದು 7¼ ಇಂಚಿದೆ, 7¼ ಇಂಚನ್ನು ಇಟ್ಕೊತೀನಿ. ಪುನಃ ಹಿಂದೆ ಬಂದು ನಾವು ಅದು ಇಷ್ಟೇ ಅಂತೇನಿಲ್ಲ, ಅವ್ರಿಗೆ ಎಷ್ಟು ನೆಕ್ಕು ಬೇಕಾಗತ್ತೆ ನೋಡಿ ಅಷ್ಟು. ಇದು 9.5 ಇಂಚಿದೆ, 9.5 ಇಂಚಿಗೆ ಇಟ್ಕೊತೀನಿ. ಜೊತೆಗೆ ಇಲ್ಲಿ ನಾವು ರೆಡಿನ ಎಷ್ಟಕ್ಕೆ ತಗೊಂಡಿದ್ದೀವಿ, 10 ಇಂಚಿಗೆ ತಗೊಂಡಿದ್ದೀವಿ, ಅಲ್ಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಜೊತೆಗೆ ಇಲ್ಲಿಂದ 6 ಇಂಚು ಅಂದರೆ ಇಲ್ಲಿ 3 ಇಂಚು, ಮತ್ತು ಇಲ್ಲಿಂದ ಇಲ್ಲಿ 1.5 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಈ ಮೂರನ್ನು ಸೇರಿಸ್ಬಿಟ್ಟು ನಾವು ಕರು ಸ್ಕೇಲಿದೆ, ಕರು ಸ್ಕೇಲಲ್ಲಿ ನಾನು ಈಗಾಗಲೇ ಮಾಡಿ ತೋರಿಸಿದ್ದೀನಿ. ನಾನು ಜಾಸ್ತಿ ಕೈಯನ್ನೇ ಉಪಯೋಗಿಸೋದ್ರಿಂದ ಕೈಯಲ್ಲೇ ಮಾಡ್ಕೋತೀನಿ. ತಿರ್ಗಾ ನಾವು ಇದು ತೆಗಿಬೇಕಂದ್ರೆ ನೋಡಿ, ಹಾಫ್ ಇಂಚನ್ನು ಬಿಟ್ಟು ಇಲ್ಲಿ ನಾವು ಒಂದು ಹಾಫ್ ಇಂಚನ್ನು ಒಳಗಡೆಗೆ ತಗೊಂಡು ಇಲ್ಲಿ ನೋಡಿ ಈ ರೀತಿ ಬಂದು ಒಂದು ಹಾಫ್ ಇಂಚು ಈ ರೀತಿ ಬಂದರೆ ಚೆನ್ನಾಗಿ ಯಾವುದೇ ಶೋಲ್ಡರ್ ಡ್ರಾಪ್ ಆಗದೆ ಇರೋ ರೀತಿ, ಮತ್ತು ಕುಪ್ಪೆ ಬರುತ್ತೆ ನೋಡಿ ಹಿಂದೆ, ಅದು ಯಾವುದೇ ಬರದೇ ಇರೋ ರೀತಿ ಕಟಿಂಗನ್ನು ಮಾಡ್ಕೋಬೋದು. ಜೊತೆಗೆ ಇಲ್ಲಿ ಇದು 2 ಇಂಚ್ ಇಟ್ಟಿದ್ದೇನೆ, 2.5 ಇಂಚ್ವರೆಗೂ ನಾವು ಇದು ಈ ಅಳತೆಗೆ 2.5 ಇಂಚನ್ನು ವಿಡ್ತನ್ನು ಇಡಬೇಕು. ಅವ್ರು ಶೋಲ್ಡರ್ ಡ್ರಾಪ್ ಅನ್ನೋದ್ರಿಂದ ಸ್ವಲ್ಪ ನೆಕ್ಕು ಚಿಕ್ಕದಾಗೆ ಬರಲಿ, ಇಲ್ಲಿ ವಿಡ್ತು ಬರಲಿ ಅಂತ ಕೇಳಿರೋದ್ರಿಂದ ಈ ಅಳತೆಗೆ ಇಷ್ಟನ್ನು ಇಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಇದಕ್ಕೆ ಈ ರೀತಿ ನೆಕ್ಕನ್ನು ಕೊಟ್ಕೋಬೋದು. ಈಗ ಇಲ್ಲಿ ಬಂದರೆ ನಾವು ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ ಈಸಿ ಮೆಥಡ್ ಅಂತ. ನೀವು ಯಾವುದೇ ತಾಳೆ ಹಾಕ ಬಂದ್ರೂ ನೀವು ನಮಗೆ ಇಲ್ಲಿ 4 ಇಂಚ್ ಬರುತ್ತೆ ಈ ಅಳತೆಗೆ. ಇಲ್ಲಿ 4 ಇಂಚ್ ಬಂದ ಮೇಲೆ ನಮಗೆ ಇಲ್ಲಿ 1 ಇಂಚು ಕಡಿಮೆಯಾಗಿ ಇಲ್ಲಿ 3 ಇಂಚು. ನೀವು ಇಲ್ಲಿ ಏನಾದರೂ ಇಲ್ಲಿ ಬರುವಂಥದ್ದು ಒಂದು 4 ಇಂಚಿಗೆ ಬರುತ್ತೆ ದೊಡ್ಡ ಅಳತೆಗೆ, ಸ್ವಲ್ಪ ಜಾಸ್ತಿ ಚಿಕ್ಕ ಅಳತೆ ಬರುತ್ತೆ. ಅಲ್ಲಿಗೆ 3.5 ಇಂಚು, ಇಲ್ಲಿ 2.5 ಇಂಚು. ಇಲ್ಲಿ ನಾವು 4 ಇಟ್ಟಾಗ ಇಲ್ಲಿ ಆಟೋಮೆಟಿಕ್ಕಾಗಿ 1 ಇಂಚ್ ಕಡಿಮೆಯಾಗಿ 3 ಇಂಚಿಗೆ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳೋದು. ಮತ್ತು ಇದು 36 ಅಂದರೆ 8.5 ಇದು ಸುತ್ತಳತೆ ಬರುತ್ತೆ, ಪ್ಲಸ್ 1 ಇಂಚು ನಮಗೆ ಮಾರ್ಜಿನ್ಗೆ ಹೋಗುತ್ತೆ. ಇಲ್ಲಿಗೆ 9.5ಗೆ ಆಯಿತು. ಈಗ ಇಲ್ಲಿಂದ ಇಲ್ಲಿಗೆ ಈ ರೀತಿ ಮಾರ್ಕನ್ನು ಮಾಡಿಕೊಂಡ್ರೆ ಈಗ ಆಲ್ಮೋಸ್ಟ್ ಮಾರ್ಕಿಂಗ್ ಎಲ್ಲ ಮುಗಿದಿದೆ. ಈಗ ನಾನು ಕಟಿಂಗನ್ನು ಮಾಡ್ಕೊತೀನಿ. ನೋಡಿ ಎಷ್ಟು ಈಸಿಯಾಗಿ ಕಟಿಂಗನ್ನು ಮಾಡ್ಕೋಬೋದು ಅಂತ. ಇದು ಇಷ್ಟು ಪೀಸನ್ನು ಒಟ್ಟಿಗೆ ಹಿಡಿದು ಕಟ್ ಮಾಡ್ಕೋಬೇಕು. ನೋಡಿ ಕಾಣಿಸ್ತಿದೆಯಾ? ಇಷ್ಟು ಪೀಸನ್ನು ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಆಯ್ತಲ್ಲ, ಇದಿಷ್ಟು ಒಟ್ಟಿಗೆ ಆಗಿದೆ. ಈಗ ನೆಕ್ ಬಂದು ಕಾಣಿಸ್ತಿದೆ ನೋಡಿ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಇಲ್ಲಿ ಬಂದು ಈ ರೀತಿ ನೆಕ್ಕನ್ನು ತಗೊಂಡು ಇಲ್ಲಿ ಬಂದ್ರಲ್ಲ, ಈ ಇದು ಡಾಟ್ಸನ್ನು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗಾಗಲೇ ಎಲ್ಲ ವಿಡಿಯೋದಲ್ಲೂ ತೋರಿಸ್ಕೊಟ್ಟಿದ್ದೀನಿ, ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಅಗಲ ತೆಗೆದ್ರು ಬೇಕನ್ನೋರಿಗೆ ತೆಗಿಬೇಕು, ಇವ್ರು ಜಾಸ್ತಿ ಅಗಲ ಯೂಸ್ ಮಾಡಲ್ಲ. ಅದರಿಂದ ನಾನು ಸ್ವಲ್ಪನೇ ಒಂದು ಹಾಫ್ ಇಂಚಷ್ಟು ತೆಗೆದಿದ್ದೀನಿ. ಅಲ್ಲಿ 3 ಇಂಚ್ವರೆಗೂ ತಗೋಬೋದು ಬ್ಯಾಕ್ ನೆಕ್ಕನ್ನು. ಇದಿಷ್ಟ ಆಯ್ತಲ್ವ. ಈಗ ನಾವು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊತೀನಿ. ನೋಡಿ, ಕ್ರಾಸ್ ಬೆಲ್ಟ್ ಇದಾದ ನಂತರ ಈಗ ನೋಡಿ ಇದನ್ನು ಓಪನ್ ಮಾಡ್ಕೊಂಬಿಡೋಣ. ಓಪನ್ ಮಾಡಿಕೊಂಡು ಇಲ್ಲಿ ನೋಡಿ, ಇದಿಷ್ಟರಲ್ಲಿ 3 ಪೀಸನ್ನು ಬಿಟ್ಬಿಡಬೇಕು.
ಇದಿಷ್ಟನ್ನು ತಗೋಬೇಕು, ಫ್ರಂಟ್ ಪೀಸ್ ಮಾತ್ರನೇ ತಗೋಬೇಕು. ತಗೊಂಡು ಇಲ್ಲಿ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದಷ್ಟಕ್ಕೆ ಕಟ್ ಮಾಡಬೇಕು. ಈಗ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಒಂದು 5-10 ನಿಮಿಷದಲ್ಲೆಲ್ಲ ನಾವು 3 ಪೀಸನ್ನು ಕಟ್ ಮಾಡ್ಬೋದು ಅಂತ ಇಲ್ಲಿ ನೋಡಿ. ಈಗ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ 1 2 3 ಕ್ರಾಸ್ ಬೆಲ್ಟ್ ಬಂದಿದೆ. ಇಲ್ಲಿ ನೋಡ್ಬೋದು, ಒಂದೇ ಕಡೆ ಒಂದೇ ಸತಿಗೆ 1 2 3 ಫ್ರಂಟ್ ಪೀಸ್ ನೋಡಿ. ಇಲ್ಲಿ ಒಂದೇ ಸತಿಗೆ ನಮಗೆ 1 2 3 ಬ್ಯಾಕ್ ಪೀಸ್ ಬಂದಿದೆ. ಈಗ ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಲೀವ್ಸನ್ನು ಪರ್ಫೆಕ್ಟಾಗಿ ಸ್ಲೀವ್ಸನ್ನು ಯಾವ ರೀತಿ ಒಂದೇ ಸತಿಗೆ ನಾವು ಕಟ್ ಮಾಡ್ಕೊಳ್ಳೋದು ಅಂತ ಮುಂದಿನ ವಿಡಿಯೋದಲ್ಲೇ ಬರುತ್ತೆ, ಮಿಸ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಫ್ರೆಂಡ್ಸ್, ಆದಷ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.